ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ರೈತ ಹೋರಾಟಗಾರರಾದ ಶ್ರೀಯುತ ವೀರಸಂಗಯ್ಯನವರು ಉತ್ತರ ಕರ್ನಾಟಕ ಹೇಗೆ ಕಡೆಗಣಿಸಲಿಟ್ಟಿದೆ, ಅದಕ್ಕಾಗಿ ತಮ್ಮ ಹೋರಾಟಗಳು ಹೇಗೆ ಬದಲಾಯಿಸಿಕೊಳ್ಳಬೇಕೆಂಬ ತಮ್ಮ ಅಭಿಪ್ರಾಯಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ. ಆ ಕುರಿತು ಕೇಳೋಣ ಬನ್ನಿ.
ಮಹಾರಾಷ್ಟ್ರದ ಸರ್ಕಾರ ರಚನೆ ಆಗೋದ್ರಿಂದ ಹಿಡಿದು ಪ್ರತಿಯೊಂದು ಡಿಸೈಡ್ ಆಗುತ್ತೆ. ಕಾರಣ ಏನಂತಂದರೆ, ಅದು ಈ ಮಲಾಸಸ್ನಲ್ಲಿ ಏನು ಉತ್ಪಾದನೆ ಆಗುತ್ತಲ್ಲ ವೈನು, ಆ ಬ್ರಾಂದಿ, ವಿಸ್ಕಿ ಎಲ್ಲ, ಅದು ದೊಡ್ಡ ಲಾಬಿ. ಅದು ಅದು ಇಲ್ಲದೇ ಜಗತ್ತು ನಿಲ್ಲಾರಂಥ ಸ್ಥಿತಿ ಇದೆ ಇಡೀ ಭಾರತದಲ್ಲಿ. ಹೈಯೆಸ್ಟ್ ಸಪ್ಲೈ ಮಹಾರಾಷ್ಟ್ರದಿಂದ ಆಗುತ್ತೆ. ನೆಕ್ಸ್ಟ್ ಕರ್ನಾಟಕದಲ್ಲಿ ಟೋಟಲು ಎಪ್ಪತ್ತು ಎಂಟು ಸುಗರ್ ಕಾರ್ಖಾನೆಗಳು ಅದಾವೆ ಕರ್ನಾಟಕದಲ್ಲಿ. ಏಳು ಸುಗರ್ ಕಾರ್ಖಾನೆಗಳು ಮಾತ್ರ ದಕ್ಷಿಣ ಕರ್ನಾಟಕದಲ್ಲಿ ಬರ್ತವೆ. ಮಂಡ್ಯ, ಮೈಸೂರು ಈ ಭಾಗದಲ್ಲಿ, ಚಾಮರಾಜನಗರ ಬರ್ತವೆ. ಇನ್ನು ಉಳಿದಂತೆ ಎಂ ಸುಮಾರು ಎಪ್ಪತ್ತು ಕಾರ್ಖಾನೆಗಳು ಬರೋದು ಉತ್ತರ ಕರ್ನಾಟಕದ ಬಾಗಲಕೋಟೆ, ಬೆಳಗಾಮು, ಬಿಜಾಪುರ, ಧಾರವಾಡ ಕಡೆ. ಸರಿ, ಇಷ್ಟು ಮತ್ತು ಎಂಬತ್ತೈದು ಒಟ್ಟಾರೆ ಇಡೀ ಕಬ್ಬಿನ ಪ್ರೊಡಕ್ಷನ್ನಿಂದ ಹಿಡಿದು ಶುಗರ್ ಪ್ರೊಡಕ್ಷನಿಂದ ಹಿಡಿದು ಬೈ ಪ್ರಾಡಕ್ಟ್ ಪ್ರೊಡಕ್ಷನಿಂದ ಹಿಡಿದು ಎಂಬತ್ತೈದು ಪರ್ಸೆಂಟ್ ವಾರಸುದಾರರು ಇರೋದು ಉತ್ತರ ಕರ್ನಾಟಕದಲ್ಲಿ. ಆ ಉತ್ತರ ಕರ್ನಾಟಕದ ಇವತ್ತು ಉದಾಹರಣೆಗೆ ಶುಗರ್ ಕಮಿಷನರ್ ಮಾಡಿದ್ದಾರೆ ನಮ್ಮಲ್ಲಿ. ಶುಗರ್ ಕಮಿಷನರ್ಗೆ ಉತ್ತರ ಕರ್ನಾಟಕದಿಂದ ಯಾರು ಒಬ್ಬರನ್ನೂ ರೈತ ಸದಸ್ಯರನ್ನು ತಗೊಂಡಿಲ್ಲ, ದಕ್ಷಿಣ ಕರ್ನಾಟಕದನ್ನೇ ನೇಮಕ ಮಾಡ್ತಾರೆ. ಅದು ಹೆಂಗಂದರೆ ಮುಖ್ಯಮಂತ್ರಿಗೆ ಯಾರು ಪಕ್ಕಿಗಿರ್ತಾರೆ, ಯಾರು ಕಾಣ್ತಾರೆ ಅವ್ರನ್ನ ಹಾಕ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಉದಾಹರಣೆಗೆ ಹೇಳ್ತೀನಿ ನಿಮಗೆ, ಅಂದ್ರೆ ಶುಗರ್ ಕಮಿಷನಿಗೆ ಮೆಂಬರ್ ಆದ ತಕ್ಷಣ ಬದಲಾಕತ್ತಂತ ಅಲ್ಲ. ಈಗ ನಮ್ಮ ಬಡಗಲಪುರ ನಾಗೇಂದ್ರ ಅವರು, ದರ್ಶನ್ ಪುಟ್ಟಣ್ಣಯ್ಯವರು ಅದರ ಅದಕ್ಕೆ ಇಬ್ಬರನ್ನ ನೇಮಕ ಮಾಡಿದ್ದಾರೆ. ಇರಲಿ, ಅದನ್ನು ನಾವು ಆ ಹೋರಾಟ ದೃಷ್ಟಿಯಿಂದ ಸ್ವಾಗತ ಮಾಡ್ತಕ್ಕಂಥ. ಈಗ ಎಂಬತ್ತೈದು ಪರ್ಸೆಂಟ್ ಉತ್ಪಾದಕರು, ಅದರ ಉತ್ಪಾದನೆ ಕೊಡ್ತಕ್ಕಂಥವ್ರು, ಅದಕ್ಕೆಲ್ಲ ಟ್ಯಾಕ್ಸ್ ಕಟ್ಟಂಥವ್ರು, ಹೈಯೆಸ್ಟ್ ಜನ ಅಲ್ಲಿರೋ ಹೊತ್ನ್ಯಾಗ ಅವರ ಧ್ವನಿ ಕೇಳಲಿಕ್ಕೆ ಬೇಕಾದಂಥ ಒಂದು ಡೆಮೊಕ್ರೆಟಿಕ್ ಶುಗರ್ ಕಮಿಷನರಲ್ಲಿ ಕೂಡ ಇಲ್ಲ ಅಂದ್ರೆ ಇದು ಒಂದು ಇದು ಒಂದು ಸ್ಟಾರ್ಟ್ ಆಗತ್ತೆ. ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಾನು ಹೇಳ್ತಿರೋದು ನಿಮಗೆ. ಪ್ರತಿಯೊಂದರಲ್ಲಿ ಕೂಡ ನಾವು ಬೆಂಗಳೂರಿಗೆ ಬರಬೇಕು, ಬೆಂಗಳೂರು ನಗರದಲ್ಲಿ ನಾವು ಎಲ್ಲೋ ರೂಮ್ ಮಾಡ್ಕೋಬೇಕು, ಲಕ್ಷ ಸಾವಿರಾರು ರೂಪಾಯಿ ಕಳ್ಕೋಬೇಕು. ಒಂದು ಸಾರಿ ಯಾವನಾರ ಶುಗರ್ ಕಮಿಷನರು ಮಿನಿಸ್ಟ್ರ್ ಕಾಣ್ಬೇಕಂದ್ರೆ ಎಷ್ಟು ಫಜೀತ. ಆದರೆ ಈ ಉತ್ತು ಈ ದಕ್ಷಿಣ ಕರ್ನಾಟಕದಲ್ಲಿ ಆ ತಾಪತ್ರ ಇಲ್ಲ. ಬೆಳಗ್ಗೆ ರೈಲಿಗೆ ಬರ್ತಾರೆ, ಸಂಜೆ ಕಾಣ್ತಾರೆ, ಮತ್ತು ಸೀದಾ ರಾತ್ರಿ ಹೋಗಿ ಮನೆಗೆ ಬರ್ತಾರೆ ಮನೆಗೆ. ಅಷ್ಟು ಸರಳವಾಗಿ ಐತಿ. ಇದು ಒಂದು ಟ್ರಾನ್ಸ್ಪೋರ್ಟ್ ವಿಷಯ ಇರ್ಬೋದು, ಎಲ್ಲದರೂ. ಆದರೂ ಒಟ್ಟಾರೆ ನಾನು ಹೇಳೋದೇನಂತಂದ್ರೆ, ಉತ್ತರ ಕರ್ನಾಟಕಕ್ಕೆ ಸಹಕಾರ ಚಳವಳಿಯನ್ನು ಕೊಟ್ಟಿರ್ತಕ್ಕಂಥ ದೊಡ್ಡ ಕ್ಷೇತ್ರ ನಮ್ಮ ಉತ್ತರ ಕರ್ನಾಟಕ. ಉದಾಹರಣೆಗೆ ಗದಗಿನಲ್ಲಿ ಸಹಕಾರ ಚಳವಳಿ ಸ್ಟಾರ್ಟ್ ಆಯಿತು.
ಸಹಕಾರ ಚಳವಳಿ ಎಷ್ಟು ಈಗ ಉದಾಹರಣೆಗೆ ಕರ್ನಾಟಕದಲ್ಲಿ ಈಗ ಪ್ರೆಸೆಂಟ್ ಇಪ್ಪತ್ತೇಳು ಸಾವಿರ ಗ್ರಾಮಗಳು ವಾಸಿಕ ಸ್ಥಾನಗಳು ಸೇರಿ. ನೀವು ಹೇಳ್ದಂಗೆ ಕೆ ಎಮ್ ಎಫ್ ಉದಾಹರಣೆಗೆ ಹಾಲು ಉತ್ಪಾದನೆ ಒಂದು ಎಕ್ಸಾಂಪಲ್ ತಗೊಂಡ್ರೆ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸಾವಿರ ಗ್ರಾಮಗಳಲ್ಲಿ ಹಾಲು ಉತ್ಪಾದಕರು ಅದಾರೆ. ಹದಿನಾಲ್ಕು ಸಾವಿರ ಸಾರಿ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಅದಾವೆ. ಇಪ್ಪತ್ತ್ನಾಲ್ಕು ಲಕ್ಷ ಹಾಲು ಉತ್ಪಾದಕರು ಸದಸ್ಯರಾಗಿದ್ದಾರೆ.
ಹ್ಞೂ.
ಇದರಲ್ಲಿ ಮೇಜರ್ ಇರ್ತಕ್ಕಂಥವ್ರು ಉತ್ತರ ಕರ್ನಾಟಕದವರೇ.
ಹೌದಾ?
ಹೌದು ಸರ್. ಕೋಲಾರ ನಮಗೆ ಕೋಲಾರ, ಮೈಸೂರು, ಮಂಡ್ಯ ಇದು ಎಲ್ಲ ನೋಡ್ತೀವಿ. ಆದರೆ ನಿಮಗೆ ಬಳ್ಳಾರಿದು ಮತ್ತು ರಾಯಚೂರ್ದು ಎಲ್ಲ ಟೋಟಲ್ ನಮ್ಮ ಉತ್ತರ ಕರ್ನಾಟಕ ಭಾಗ ತೆಗೆದ್ರೆ ಬೆಳಗಾವಿಯಿಂದ ಇರ್ಬೋದು, ಬಿಜಾಪುರ ಇರ್ಬೋದು, ಕಬ್ಬು ಬೆಳೆಗಾರರು ಎಲ್ಲರ ತೋಟದಲ್ಲಿ ಕೂಡ ಆಕಳ ಎಮ್ಮೆ ಅದಾವೆ.
ಪರ್ಸೆಂಟೇಜ್ ಪರ್ಸೆಂಟೇಜ್
ಹ್ಞೂ ಸರ್, ಪರ್ಸೆಂಟೇಜ್ ಟೋಟಲ್ ಲೆಕ್ಕ ತಗೊಂಡ್ರೆ ಒಂದು ಹಾಲು ಉತ್ಪಾದಕರು ಜಾಸ್ತಿ ಇದ್ದೀವಿ. ಎಸ್, ಟೋಟಲ್ ಅದನ್ನು ಸ್ವಲ್ಪ ವರ್ಕೌಟ್ ಮಾಡ್ಬೇಕು ಸರ್. ಒಂದಾಯಿತು. ಈಗ ನೆಕ್ಸ್ಟು ಈ ಸೊಸೈಟಿಗಳ ಲೆಕ್ಕ ತಗೊಂಡ್ರೆ ಹೈಯೆಸ್ಟು ನಮ್ಮ ಸಹಕಾರಿ ಸೊಸೈಟಿದು ಏನು ಆಂದೋಲನ ಪ್ರಾರಂಭ ಆಯಿತು. ಕೋಆಪ್ರೇಟಿವ್ ಸೊಸೈಟಿ ಸಂಪೂರ್ಣವಾಗಿ ಉತ್ತರ ಕರ್ನಾಟಕದಲ್ಲಿ ಜಗ್ಗಿ ಬೆಳೆದದ್ದು, ದೊಡ್ಡ ರೀತಿಯಲ್ಲಿ ಪವಾಡ ಮಾಡಿದ್ದು, ಸಕ್ಸಸ್ಸು ಆಯ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಜಾತಿ ರಾಜಕಾರಣ ಅಂಟಿದ ಫಲವಾಗಿ ಇವತ್ತು ಸ್ವಲ್ಪ ಕುಸಿತ ಕಂಡಿದ್ದಾವೆ. ವೈಯಕ್ತಿಕ ಸ್ವಾರ್ಥಕ್ಕಾಗಿ. ಹೌದು, ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅವು ಕುಸಿತ ಕಂಡಿದ್ದವು, ಹೆಚ್ಚು ಫ್ರಾಡ್ ಆಗಿದ್ದವು, ಅವ್ಯವಹಾರಗಳಾಗಿದ್ದವು. ಅಂಥವು ಎಷ್ಟೋ ಕೆಲವು ಒಂದು ಒಂದು ಎಂಟತ್ತು ಬ್ಯಾನ್ ಕೂಡ ಆಗಿದ್ದಾವೆ ಕೋರ್ಟ್ ಲೆವೆಲ್ ಹೋಗಿ. ಪ್ರಶ್ನೆ ಏನಂತಂದ್ರೆ, ತಾವು ಹೇಳ್ದಂಗೆ ಸಹಕಾರಿ ಚಳವಳಿ ಬೆಳೆದೇನೆ, ಸಹಕಾರಿ ಸಂಸ್ಥೆಗಳನ್ನ ಉದ್ಧಾರ ಮಾಡ್ದೇ ಯಾವ ಗ್ರಾಮೀಣ ಪ್ರದೇಶವೂ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲ, ನಾವು ಸೊಸೈಟಿಯಲ್ಲಿ ನಮ್ಮಲ್ಲಿ ಭಾಗವಹಿಸೋದೇ ಇಲ್ಲ. ಸಾಲ ಬೇಕಾದಾಗ ಇಲ್ಲಿ ಯಾವನೋ ಪುಡ ಪುಡಾರಿ ಗೆದ್ದಿರ್ತಾನೆ, ಅವನ ಹಿಂದೆ ಹೋಗ್ತಾರೆ. ಅದನ್ನು ಸೀರಿಯಸ್ಸಾಗಿ ತಗೊಂಡೇ ಇಲ್ಲ, ಸದಸ್ಯತ್ವ ಮಾಡೋದಿಲ್ಲ. ಎ ಪಿ ಎಮ್ ಸಿಗಳು ಉದಾಹರಣೆಗೆ ಎ ಪಿ ಎಮ್ ಸಿನೂ ಬೆಳೆಸ್ಬೇಕಾಗಿತ್ತು. ರೈತ ಸಂಘಟನೆ ರೈತ ಸಂಘಟನೆ ಅದು ಅದು ನಮ್ಮ ದಿನನಿತ್ಯ ಅಗತ್ಯದ ಮಾರ್ಕೆಟ್ ಅದು. ಅದರಲ್ಲಿ ಹೆಚ್ಚು ಸದಸ್ಯರನ್ನು ಕಳಿಸ್ಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಗ್ರಾಮ ಪಂಚಾಯತಿಗಳಲ್ಲಿ ಮಾಡಿಲ್ಲ, ನಾವು ಸೊಸೈಟಿಗಳಲ್ಲೂ ಮಾಡ್ತಾಯಿಲ್ಲ. ಇವು ಮೂರು ಕೂಡ ನಮ್ಮ ವಿಫಲತೆಗೆ ಭಾಳ ಮುಖ್ಯವಾದ ಕಾರಣ ಆಗ್ತವೆ. ತಾವು ಹೇಳ್ದಂಗೆ ಅವು ಮೂರು ಸಹಕಾರಿ ಸಂಸ್ಥೆಗಳು, ಹಾಲು ಉತ್ಪಾದಕರದು ಸೇರಿ ನಾಲ್ಕು ಆಗ್ತವೆ. ಈ ಎಲ್ಲ ನಾಲ್ಕು ಸಂಘಟನೆಗಳಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸ್ತಾನೇ ನಾವು ಖಂಡಿತವಾಗಿ ಜನರನ್ನು ಉದ್ಧಾರ ಮಾಡೋಕ್ಕೆ ಹೋಗಲ್ಲ, ಜಾಗೃತಿ ಮಾಡಲಿಕ್ಕೂ. ಸ್ವಾಮಿನಾಥನ್ ಆಯೋಗ ಆಯೋಗಕ್ಕೆ ಸಂಬಂಧಪಟ್ಟಂಗೆ ದೀರ್ಘವಾದ ಹೋರಾಟ, ಕೇಂದ್ರೀಕೃತವಾದ ಹೋರಾಟಗಳು ನಡೆದವು. ಆದರೆ ನಾವು ಹೇಳ್ದಂಗೆ ತಾಲೂಕಾ ಸಮಾವೇಶಗಳಾಗಲಿ, ಗ್ರಾಮ ಮಟ್ಟದ ಸಮಾವೇಶಗಳಾಗಲಿ ಎಚ್ಚರ ಮಾಡ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದೀವಿ. ನಂಬರ್ ಒನ್, ಗೊತ್ತಿಲ್ಲ ಸ್ವಾಮಿನಾಥನ್ ಯಾರು ಗೊತ್ತಿಲ್ಲ, ಇವ್ರು ಯಾಕೆ ಹೋರಾಟ ಮಾಡ್ತಾರಂತನೂ ಗೊತ್ತಿಲ್ಲ.
ಜನರಿಗೆ ಜನರಿಗೆ ಗೊತ್ತಿಲ್ಲ, ಸ್ವಾಮಿನಾಥನ್ ರಿಪೋರ್ಟ್ ಏನಿದೆ.
ನಾವು ಯಾವಾಗೋ ಒಂದು ಸರಿ ಲೀಡ್ರುಗಳು ಭಾಷಣ ಮಾಡಿದಾಗ, ಓಹೋ ಇಂಥದ್ದು ಒಂದು ಐತಾ, ಅದು ಸರ್ಕಾರದ್ದಾ, ಮೋದಿಯವ್ರು ಹೇಳಿದ್ರಾ, ಇವ್ರು ಮಾಡಲಿಲ್ವಾ, ಇಷ್ಟು ಕೂಡ ಸಮಾಚಾರ ಮುಟ್ಟಿಸಿದ್ರೆ ನಾವಿನ್ನೂ ನಮ್ಮ ಏನು ಸಂಪರ್ಕ ಆ ವಿಷಯದಲ್ಲಿ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಅವೇರ್ನೆಸ್ ಮಾಡಲೇಬೇಕು. ಯಾಕಂದರೆ ಅದೇ ನಮ್ಮ ಮೂಲ ಕೇಂದ್ರ ಅದು. ಯಾಕಂದ್ರೆ ಬೆಳೆ ಎಲ್ಲರೂ ಬೆಳೀತಾರೆ, ಎಷ್ಟು ದಶಲಕ್ಷ ಟನ್ಗಟ್ಟಲೆ ಅಕ್ಕಿ ಬೆಳಿತೀವಿ. ಅಕ್ಕಿ ಬೆಳೀತಕ್ಕಂಥ ಉತ್ತರ ಕರ್ನಾಟಕದವರು ಅನ್ನ ಅನ್ನ ರೆಡಿ ಆಯ್ತು, ಅನ್ನಕ್ಕೆ ಸಾರು ಕೊಡೋರು ಬೀದರ್ನವರು, ಬ್ಯಾಳೆ ಬಂದರೆ ಸಾರು. ಇನ್ನು ಒಂದು ನೂರ ಇಪ್ಪತ್ನಾಲ್ಕು ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್. ಯಾಕಂದರೆ ಡ್ಯಾಮು ಮತ್ತು ಈ ಈ ಪಂಪ್ಸೆಟ್ ನೀರಾವರಿಗಳು ಏನದಾವಲ್ಲ, ಐವತ್ನಾಲ್ಕು ಲಕ್ಷ ಕೃಷಿ ಪಂಪ್ಸೆಟ್ದಾರರು ಕರ್ನಾಟಕದಲ್ಲಿ ಅದಾರೆ. ಅದರಲ್ಲಿ ಹೈಯೆಸ್ಟು ಮೂವತ್ತು ಎಂಟು ಲಕ್ಷ ಕೃಷಿ ಪಂಪ್ಸೆಟ್ ಇರೋದು ಉತ್ತರ ಕರ್ನಾಟಕದಲ್ಲಿ. ಯಾಕೆ ಇದು ಕಾವೇರಿ ಭಾಗದಲ್ಲಿ ಬರ್ತಕ್ಕಂಥ ಏನು ರಿವರ್ ಬೆಡ್ ಈ ಬೆಡ್ ಬರುತ್ತಲ್ಲ, ಇದರಲ್ಲಿ ಪಂಪ್ಸೆಟ್ಗಳ ಸಂಖ್ಯೆ ಕಮ್ಮಿ. ಯಾಕಂದ್ರೆ ಅವ್ರು ಕಬ್ಬು ಮತ್ತು ಭತ್ತ ಎರಡಕ್ಕೆ ಸೀಮಿತ ಆಗಿರ್ತಕ್ಕಂಥ ಸ್ಥಿತಿ ಇದೆ. ಹಾಗಾಗಿ ಇಲ್ಲಿ ಹಾಸನ ಸ್ವಲ್ಪ ಈ ಇದ್ರ ಮೇಲೆ ಡಿಪೆಂಡ್ ಆಗಿದೆ, ಸ್ವಲ್ಪ ಇದು ಪಂಪ್ಸೆಟ್ ಮೇಲೆ. ಹಾಗಾಗಿ ಹೈಯೆಸ್ಟು ಡಿಪೆಂಡ್ ಆಗಿರೋದ್ರಲ್ಲಿ ಮತ್ತು ಐ ಯಾರು ಈ ಪಂಪ್ಸೆಟ್ ನೀರಾವರಿ ಹೊಂದ್ ಹೊಂದ್ಯಾರೋ ಅವರು ಹೈಯೆಸ್ಟ್ ಕೊಡುಗೆ ಕೊಡ್ತಾರೆ. ಒಂದುನೂರ ಇಪ್ಪತ್ನಾಲ್ಕು ಬೆಳೆಗಳು ಬರ್ತಾವೆ, ಒಟ್ಟು ಹದಿನಾರು ಹೂವಿನ ಬೆಳೆ ಬೆಳೀತಾರೆ, ಇಪ್ಪತ್ನಾಲ್ಕು ಹಣ್ಣಿನ ಬೆಳೆ ಬೆಳೀತಾರೆ, ಒಂದು ಮೂವತ್ತಾರು ತರಕಾರಿ ಬೆಳೆಗಳನ್ನು ಸೊಪ್ಪಿಂದ ಹಿಡಿದು ಬೆಳೀತಾರೆ. ಒಟ್ಟು ನೂರ ಇಪ್ಪತ್ನಾಲ್ಕು ಬೆಳೆಗಳನ್ನು ಸರಬರಾಜು ಮಾಡ್ತಕ್ಕಂಥ ಶಕ್ತಿ ಇರೋದು. ಅದರ ಜೊತೆಗೆ ಹಾಲು ಉತ್ಪಾದನೆ ಕೂಡ ಸೇರ್ತದೆ ಅವ್ರದ್ದು. ಕೋಳಿ ಉತ್ಪಾದನೆ, ಮೊಟ್ಟೆ ಉತ್ಪಾದನೆ, ಮಾಂಸ ಉತ್ಪಾದನೆ ಎಲ್ಲವೂ ಕೂಡ ಹೈಯೆಸ್ಟು ಬೆಳವಣಿಗೆ ಆಗ್ತಕ್ಕಂಥದ್ದು ಆ ಕೇಂದ್ರಗಳಲ್ಲಿದೆ. ಅರವತ್ತೆಂಟು ಪರ್ಸೆಂಟು ನೀರಾವರಿಯನ್ನು ಸಮಗ್ರವಾಗಿ ಹೊಂದೋದ್ರ ಜೊತೆಗೆ ಅಂತರ್ಜಲವನ್ನು ಹೆಚ್ಚು ಮಾಡೋ ಶಕ್ತಿ ಇರೋದು ಕೃಷ್ಣಕ್ಕೆ. ಕೇವಲ ಇಪ್ಪತ್ತೆಂಟು ಪರ್ಸೆಂಟ್ ಇದು. ಆದರೆ ಬೆಂಗಳೂರಿನ ಎಲ್ಲ ಕಾವೇರಿದು ಯಾವ್ದಾದ್ರು ಒಂದು ಡಿಸ್ಪ್ಯೂಟ್ ಬಂದ ಕೂಡಲೇ ಇಡೀ ಬೆಂಗಳೂರು ನಗರ ಎದ್ದೇಳ್ತೈತಿ, ಎಲ್ಲ ಟಿ ವಿಗಳು ಎದ್ದೇಳ್ತೈತಿ, ಎಲ್ಲ ಮಾಧ್ಯಮಗಳು, ಎಲ್ಲ ಸರ್ಕಾರಗಳು ಪದೇ ಪದೇ ಮೀಟಿಂಗ್ ಮಾಡ್ತಾರೆ, ಡೆಲ್ಲಿಗೆ ಓಡಿ ಹೋಗ್ತಾರೆ. ಆದರೆ ಕೃಷ್ಣದಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನು, ಅದರ ಲಾಭ ಏನು ಅಂತಕ್ಕಂಥ ಕನಿಷ್ಠ ಅರ್ಥ ಮಾಡ್ಕೊಳ್ಳೋ ಸ್ಥಿತಿ ಕೂಡ ಇವತ್ತು ನೀವು ಹೇಳ್ದಂಗೆ ಈ ಕೇಂದ್ರೀಕೃತ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ದೊಡ್ಡ ಅಪಾಯ ಕಾದೈತೆ ನಮಗೆ ಮಾತ್ರ ಉತ್ತರ ಕರ್ನಾಟಕದವರಿಗೆ. ನನ್ನ ಪ್ರಶ್ನೆ ಇಷ್ಟೇ, ಸಮಸ್ಯೆಗಳನ್ನು ಆಧರಿಸಿ ಕೆಲಸ ಮಾಡ್ತಕ್ಕಂಥ ಸರ್ಕಾರಗಳು ಗಮನ ಕೊಡಲೇಬೇಕು. ಕೊಡದಿದ್ದರೆ ಮುಂದೆ ಏನಾಗುತ್ತೆ ಅಂತ ಇದು ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆಗಳದು. ಇದಕ್ಕೆ ಅವಕಾಶಗಳು ಬೆ ಈಗ ಅಭಿವೃದ್ಧಿಗೆ ಕೊಡದಿದ್ದರೆ ಇನ್ನೆದಕ್ಕೆ ಕೊಡ್ತಾರೆ ಇವರು? ಈ ಅಂತರ್ಜಲ ಹೆಚ್ಚಾಗಿ ಕೂಡ ನಮ್ಮ ಕೃಷ್ಣ ಬೇಸಿಕ್ ಭಾರಿ ಕೆಲಸ ಮಾಡ್ತದೆ. ನಮ್ಮ ಹೋರಾಟ ಏನಾಗಿದೆ ಅಂದರೆ ಶಕ್ತಿ ಕೇಂದ್ರಗಳನ್ನ ಬಿಟ್ಟು ಬೇರೆ ಕಡೆ ಹೋರಾಟ ಮಾಡ್ತಾಯಿದ್ದೀವಿ. ಶಕ್ತಿ ಕೇಂದ್ರಗಳೇ ಅಂದರೆ ಈ ಶಾಸಕರು, ಸಂಸದರು, ಇವರು ಭಾಳ ಮುಖ್ಯ ನಮಗೆ. ಆದರೆ ಇವರನ್ನು ನಮ್ಮ ಎದುರಿಗೆ ಬಂದರೂ ನಾವು ಮಾತಾಡ್ಸಲ್ಲ. ನಮ್ಮ ಹೋರಾಟ ಅಲ್ಲಿ ನಡೀತಿದ್ರು, ಅವ್ರು ಹೋದ್ರು, ಅವ್ರನ್ನ ಅವರ ಶುಭಾಶಯ ಕೋರೋದ್ರು, ಆಯ್ತು ಒಂದು ಸಲ ಹಾಕಿ ಕಳಿಸ್ಬಿಡ್ತೀವಿ ವಿನಃ ಅವ್ರು ಇದಕ್ಕೆ ನೀನು ಕಾರಣ, ನೀನೇನು ಸದನದಲ್ಲಿ ಮಾತಾಡ್ದಿ, ನೀನೇನು ಪಾರ್ಲಿಮೆಂಟಲ್ಲಿ ಮಾತಾಡ್ದಿ ಅಂತ ಕೇಳ್ತಕ್ಕಂಥ ಚೇತನವನ್ನು ನಾವು ತುಂಬದೇ ಇದ್ದರೆ, ಯಾಕಂದರೆ ಇದು ಬಗೆಹರಿಬೇಕಾದ್ದು ನಮ್ಮೆಲ್ಲ ಹೋರಾಟಗಳು ಒಂದು ವಿಧಾನಸೌಧ ಇಲ್ಲ ಪಾರ್ಲಿಮೆಂಟ್, ಈ ಎರಡನ್ನೂ ಬಿಟ್ಟು ನಾವು ರಾಜಕೀಯ ಥರ, ಓಕೆ, ಅದೆಲ್ಲ ರಾಜಕೀಯ ಥರನೇ ಹೋರಾಟ, ನೋ ಡೌಟ್, ಯಾವುದೋ ರಾಜಕೀಯ ಪಕ್ಷದ ಹೋರಾಟ ಅಲ್ಲ, ಓಕೆ. ಅದರ ಪ್ರಶ್ನೆ ಏನಂತಂದ್ರೆ, ಎಲ್ಲ ರಾಜಕೀಯ ಪಕ್ಷಗಳು ಗೆದ್ದು ಬಂದಿರತಕ್ಕಂಥ ಸ್ಥಾನದಲ್ಲಿನೇ ಲಕ್ಷಾಂತರ ಕೋಟಿ ಹಣ ಕೊಟ್ಟು ಅಲ್ಲಿ ಕುಂದಿರಿಸಿರೋದು ಟ್ಯಾಕ್ಸ್ನಿಂದ. ಅವ್ರನ್ನ ಅದನ್ನು ನಾವು ವಾಪಸ್ ತಗೊಳ್ತಕ್ಕಂಥ ವಿವೇಚನೆಯೇ ಸಂಘಟನೆಗಳು ಇಲ್ಲದಿದ್ದರೆ ಕಷ್ಟ ಆಗುತ್ತೆ. ಹೌದು, ಅಲ್ಲಿ ಸ್ಥಳೀಯ ಶಾಸಕರು, ಸ್ಥಳೀಯ ಪಾರ್ಲಿಮೆಂಟ್ ಮೆಂಬರ್ ಎಂ ಪಿ, ಇವರನ್ನು ನಾವು ಅವ್ರಿಗೆ ಬದ್ಧತೆ ಮಾಡ್ದಾನೆ ಅವರು ಎಂದೂ ಕೂಡ ಜನ ಚಳವಳಿಗೆ ಬಗ್ಗಲ್ಲ, ಜಗ್ಗಲ್ಲ. ನಾವೇನು ಮಾಡಿದ್ವಿ, ಅವ್ರನ್ನ ಸಾಂಕೇತಿಕವಾಗಿ ಇಟ್ಕೊಂಡ್ಬಿಟ್ಟಾರ ಅವ್ರನ್ನ. ಅವ್ರು ನಾವು ಏನು ಮಾಡಬೇಕಾಗಿತ್ತು ಅವ್ರನ್ನ ಬಿಟ್ಟು ಮಾಡಬಾರ್ದನ್ನು ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥ ಸ್ಥಿತಿ ಇದು.
ಮಜಾ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಬಿಟ್ಬಿಟ್ಟು.
ಭಾರಿ ಕಾನ್ಷಿಯಸ್ಲಿ ಇದು ತಯಾರಾಗ್ತಕ್ಕಂಥ ಕಾರ್ಯಸೂಚಿ ಆಗಬೇಕು. ಭಾಳ ಮುಖ್ಯವಾಗಿ ಮೂರು ನಾಲ್ಕು ಅಂಶಗಳು ನನಗೆ ಇಲ್ಲಿ ಬೆಳಕನ್ನು ತಂತು. ಇದು ನಾನು ಹೇಳೋದಕ್ಕಿಂತ ಹೆಚ್ಚು ಕಲ್ತದ್ದಿದೆ ಇದರಲ್ಲಿ.
ತಮ್ಮ ಕಾಮೆಂಟ್ಗಳನ್ನು ಹಂಚಿಕೊಳ್ಳಬೇಕೆಂದು ಗ್ರಾಮ ಸ್ವರಾಜ್ಯದಿಂದ ಕೇಳಿಕೊಳ್ಳುತ್ತಿದ್ದೇವೆ.